ನನ್ನ ಹೆಸರು ಕಾಂತರಾಜ್ ಅಂತ ಹೇಳ್ಬಿಟ್ಟು. ಸೊ ನಂದು NEO DECORS ಅಂತ ಹೇಳ್ಬಿಟ್ಟು interior designing and execution business ಇದೆ ಮಾರತಹಳ್ಳಿಯಲ್ಲಿ. ಸೊ ಇದು new startup company. But before this actually ನನ್ನ ಒಂದು ಫ್ಲಾಶ್ ಬ್ಯಾಕ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದಕ್ಕೂ ಮುಂಚೆ ಒಂದು 10 ವರ್ಷದ ಮುಂಚೆ ಸೇಮ್ ಇಂಟೀರಿಯರ್ ಡಿಸೈನಿಂಗು SNK Interiors ಅಂತ ಹೇಳ್ಬಿಟ್ಟು ಒಂದು ಕಂಪ್ನಿ ಸ್ಟಾರ್ಟ್ ಮಾಡಿದ್ದೆ. ಬಟ್ ಅದು ಕಾರಣಾಂತರಗಳಿಂದ ನಾನು ಫೇಲ್ ಆದೆ. ಆಲ್ಮೋಸ್ಟ್ 7-8 ಇಯರ್ಸ್ ರನ್ ಮಾಡಿದೆ. ಬಟ್ ಒಂದು ಸಿಸ್ಟಮೆಟ್ಸ್ ಇದು ಪ್ರಾಪರಾಗಿ ನಾನು ಮೇಂಟೈನ್ ಮಾಡ್ತೀರಾ ಆ್ಯಕ್ಚುಲಿ ಅದು ಫೇಲ್ ಆಗಿದ್ದಾಯಿತು. ತುಂಬ ಸಾಲಗಳು ಮಾಡ್ಕೊಂಬಿಟ್ಟೆ. ಸೊ ಅದರಿಂದ ಹೆಂಗೆ ಹೊರಗಡೆ ಬರಬೇಕಂತ ಅನಿಸಿಲ್ಲ, ತುಂಬ ಡಿಪ್ರೆಷನ್ಗೆ ಹೋಗ್ಬಿಟ್ಟೆ. ಮತ್ತು ಅದನ್ನು ಬಿಟ್ಬಿಟ್ಟು ಜಾಬ್ಗೆ ಜಾಯ್ನ್ ಆದೆ. ಆ್ಯಕ್ಚುಲಿ ಆಲ್ಮೋಸ್ಟ್ 8-10 ವರ್ಷ ಕೆಲಸ ಮಾಡಿ, I mean business ಮಾಡಿ ಫೇಲ್ ಆಗಿ ಮತ್ತು ಜಾಬ್ಗೆ ಜಾಯ್ನ್ ಆಗಿದ್ದು ತುಂಬ ಒಂಥರ ಬೇಜಾರು ಅನಿಸಾಯಿತು. Because already ನನ್ನ ಹತ್ರ 5-6 ಜನ ಮೆಂಬರ್ಸ್ ಟೀಮ್ ಇಟ್ಕೊಂಡಿದ್ವಿ, ಕಾರ್ ಇಟ್ಕೊಂಡಿದ್ವಿ, ಫೈನಾನ್ಷಿಯಲಿ ಒಂದು ರೇಂಜ್ಗೆ ಹೋಗಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ಸೊ ನನ್ನ ಒಂದು ಕೆಲವೊಂದು ಸಣ್ಣ ಸಣ್ಣ ಮಿಸ್ಟೇಕ್ಲಿಂದ ಅದನ್ನು ಫೇಲ್ ಆಯಿತು. ಫೇಲ್ ಆಗಿದ್ದಕ್ಕೆ ರಿಲೇಟಿವ್ಸ್ ಆಗಲಿ ಫ್ರೆಂಡ್ಸ್ ಆಗಲಿ ತುಂಬ ಒಂಥರ ಹೀಯಾಳ್ಸೋರು. ಆ್ಯಕ್ಚುಲಿ ಏನೋ ತುಂಬ, I mean ತುಂಬ ಸಣ್ಣದಾಗಿ ನೋಡೋರು. ಅದು ನಾನು ಸಹ ತುಂಬ ಡಿಪ್ರೆಷನ್ಗೆ ಹೋಗ್ಬಿಟ್ಟೆ. ಅದರಲ್ಲಿ ಬೇರೆ ಹೊಸ್ದಾಗಿ ಮದುವೆ ಆಗಿದ್ದದ್ದು ಬೇರೆ. ಸೊ ಇವೆಲ್ಲ ಒಂದು ಥಿಂಕಿಂಗಿಂದ ತುಂಬ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೆ. ಮತ್ತು ಮನೆಯಲ್ಲಿ ಫೋರ್ಸ್ ಮಾಡಿ ನನಗೆ ಜಾಬ್ ಕಳಿಸ್ಲಿಕ್ಕೆ ಟ್ರೈ ಮಾಡಿದ್ರು. ಮತ್ತು ಲ್ಯಾಂಡ್ಮಾರ್ಕ್ ಗ್ರೂಪಲ್ಲಿ ಆಸ್ ಎ ಕನ್ಸಲ್ಟೆಂಟಾಗಿ, ಇಂಟೀರಿಯರ್ ಡಿಸೈನ್ ಕನ್ಸಲ್ಟೆಂಟಾಗಿ ಜಾಯಿನ್ ಆದೆ. ಸೊ ಅಲ್ಲಿಂದ ಮತ್ತೆ ನಾನು ರೀಸ್ಟಾರ್ಟ್ ಮಾಡಿದೆ ನನ್ನ ಜರ್ನಿನ, ಕರಿಯರ್ನ. ಸೊ ಅಲ್ಲಿಂದ ಒಂದು 4-5 ಇಯರ್ಸ್ ನಾನು ಜಾಬಲ್ಲೇ ಕಂಟಿನ್ಯೂ ಮಾಡಿದ್ದಾದಮೇಲೆ somehow I was feeling bad actually. Because ನನಗೆ ಯಾವಾಗ ಬಿಸ್ನೆಸ್ ಮಾಡಿ, I mean ಜಾಬಲ್ಲಿ ಕೆಲಸ ಮಾಡ್ತಾಯಿದ್ರು, ಸೊ ನನ್ನ ಹಳೆ ನೆನಪುಗಳೇ ಕಾಡಿಸ್ತಾ ಇತ್ತು. ಮತ್ತು ನಾನು ಏನಾದರೂ ಮಾಡಿಬಿಟ್ಟು ಕಮಪ್ ಆಗಬೇಕು ಲೈಫಲ್ಲಿ, ಮತ್ತು ಬಿಸ್ನೆಸ್ಸೇ ಮಾಡಬೇಕು, ನನ್ನದೇ ಅಂತ ಓನ್ ಟೀಮ್ ಇಟ್ಕೋಬೇಕು, ಅಟ್ಲೀಸ್ಟು ಲಿವ್ ಸ್ಪೇಸು, ಹೋಮ್ ಲೈನ್ ಅನ್ನೋದು ಟಾಪ್ ಪ್ಲೇಯರ್ಸ್ ಇನ್ the market, ಅವ್ರ ಥರ ನಾನು ಬೆಳಿಬೇಕು ಅನ್ನೋದು ಎಲ್ಲೋ ಒಂಥರ ಗುರಿ ಇರ್ತಾಯಿತ್ತು. ಬಟ್ ಆಫೀಸಲ್ಲಿ ಹೋದರೆ ಒಂಥರ toxic environment. Somehow was not feeling happy actually. Monthly salary ಬರೋದು, ಬಂದಿದ್ದು ಅಲ್ಲಿಗೆ ಸಾಲ ತೀರ್ಸೋಕ್ಕಾಗ್ತಿರ್ಲಿಲ್ಲ, ಬರೀ ಫ್ಯಾಮಿಲಿ ಮೇಂಟೈನ್ ಮಾಡೋಕ್ಕೆ ಅಷ್ಟೇ ಸರಿ ಹೋಗ್ತಾಯಿತ್ತು. But more than that I had ಏನೋ ಸಾಲನೂ ಬೇರೆ ಇತ್ತು. ಸೊ ಇದರಿಂದ ಏನು ಮಾಡಿದೆ, ಮತ್ತೆ ಏನಾದರೂ ಮಾಡಿಬಿಟ್ಟು ಕಮಪ್ ಆಗಬೇಕಂತ ಹೇಳ್ಬಿಟ್ಟು, ಸೊ ಮತ್ತೆ NEO DECORS ಅಂತ ಹೇಳ್ಬಿಟ್ಟು ನನ್ನ ವೈಫ್ ಹೆಸರಲ್ಲಿ ನನ್ನ ಕಂಪ್ನಿ ಸ್ಟಾರ್ಟ್ ಮಾಡಿದೆ. ಆಸ್ ಅ ಫ್ರೀಲ್ಯಾನ್ಸರಾಗಿ ಸ್ಟಾರ್ಟ್ ಮಾಡಿದ್ದೆ ಆ್ಯಕ್ಚುಲಿ. ಅಲ್ಲಿ ಜಾಬ್ ಮಾಡ್ಕೊಂಡೆ, ಇದು ಫ್ರೀಲ್ಯಾನ್ಸರಾಗಿ ಕೆಲವೊಂದು ಪ್ರಾಜೆಕ್ಟ್ಸ್ ಮಾಡಿದೆ. ಒಂದು 2 to 3 years continue ಮಾಡಿದೆ. ಅದಾದಮೇಲೆ ರೀಸೆಂಟಾಗಿ ಬಿಟ್ಬಿಟ್ಟು ಲಾಸ್ಟ್ ಫೆಬ್ರವರಿಯಲ್ಲಿ ನಾನು ಮತ್ತೆ ಒಂದು ಚಿಕ್ಕದಾಗಿ ಶೋರೂಮ್ ಮಾಡಿಬಿಟ್ಟು ಸ್ಟಾರ್ಟಪ್ ಮಾಡಿದೆ. ಆವಾಗ ನನಗೆ ಆ್ಯಕ್ಚುಲಿ ಅನಿಸಿದ್ದು ಏನಂದರೆ, ಹೆಂಗಾದ್ರೂ ಈ ಸರ್ತಿ ಆಲ್ರೆಡಿ ಒಂದು ಸರ್ತಿ ಫೇಲ್ ಆಗಿದ್ದೀನಿ, ಮತ್ತು ಈ ಸರ್ತಿ ಆ ಥರ ಆಗಬಾರ್ದು. ಸೊ ನನ್ನ ಗುರಿ ಅನ್ನೋದಿದೆ, ಬಟ್ ಹಿಂದೆಗಡೆ ಒಂದು ಗುರು ಅನ್ನೋದಿದ್ರೆ ಇನ್ನೂ ಸ್ವಲ್ಪ ಹೆಲ್ಪ್ ಆಗುತ್ತೆ, ಹಳೆ ಮಿಸ್ಟೇಕ್ನ ಮತ್ತೆ ಅದನ್ನು ರಿಪೀಟ್ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ನೋಡ್ತಾ ಇರಬೇಕಾದ್ರೆ ಇನ್ಸ್ಟಾಗ್ರಾಮಲ್ಲಿ ಸತ್ಯ ಸರ್ದು BTAದ ಆ್ಯಡ್ ಬಂತು ಆ್ಯಕ್ಚುಲಿ. ಅದು ನೋಡಿ ನನಗೆ ತುಂಬ ಇಷ್ಟ ಆಯಿತು. Because ಸತ್ಯ ಸರ್ಗೂ ನನಗೆ ಹೇಳಕ್ಕೆ ಹೋಗ್ಬೇಕಾದ್ರೆ ನಮ್ಮ ಹಳೆ ರಿಲೇಷನ್ಸ್ ಇದೆ. ಅವ್ರೇನು ಡೈರೆಕ್ಟ್ ಮಾರ್ಕೆಟಿಂಗ್ ಅಂತ ಹೇಳ್ತಿರ್ತಾರಲ್ಲ ಪದೇ ಪದೇ, I was one of the member of it actually. ಸುಮಾರು 2003ರಲ್ಲಿ ನಾನು ಡೈರೆಕ್ಟ್ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಅವ್ರ ಅಂಡರಲ್ಲಿ ಕೆಲಸ ಮಾಡಿದ್ದೀನಿ. ಆ ಒಂದು ಕಾನ್ಫಿಡೆನ್ಸ್ ಇನ್ನೂ ನಂಗೆ ಜಾಸ್ತಿ ಇದು ಸಿಕ್ಕಂಗಾಯಿತು. ಮತ್ತು ನನ್ನ ಗುರು ನಂಗೆ ವಾಪಸ್ ಸಿಕ್ಕಿದ್ರು ಅಂತ ತುಂಬ ಸಂತೋಷ ಆಯಿತು. ಸೊ ಅವಾಗ ಎನ್ರೋಲ್ ಮಾಡಿದೆ. ಎನ್ರೋಲ್ ಮಾಡಿಬಿಟ್ಟು ಡೈಮಂಡ್ಶಿಪ್ ಮೆಂಬರ್ಶಿಪ್ ನಾನು ತಗೊಂಡೆ ಆ್ಯಕ್ಚುಲಿ.
ಸೊ ಈ ಸರ್ತಿ ನಾನು NEO DECORS ಬಿಸಿನೆಸ್ ಸ್ಟಾರ್ಟ್ ಮಾಡಿದ್ಮೇಲೆ ನಂದು ಒಂದೇ ಒಂದು ಗುರಿ ಏನಂದರೆ, ಮತ್ತೆ ನಾನು ಬೀಳ್ಬಾರ್ದು, ಏನಾದರೂ ಮಾಡಿ ಅಟ್ಲೀಸ್ಟ್ ನಾನು ವಿನ್ ಆಗಲೇಬೇಕು. ಇದು ನನ್ನ ಪರ್ಸ್ನಲ್ ಮತ್ತು ಪ್ರೊಫೆಷ್ನಲ್ ಚಾಲೆಂಜಾಗಿ ನಾನು ತೊಗೊಂಡಿದ್ದೀನಿ. Because already ನಾನು ಬಿದ್ದ ಮೇಲೆ ಆ ನೋವುಗಳು, ಇದು ಏನಂತ ಹೇಳ್ಬಿಟ್ಟು ನಾನು ಅನುಭವಿಸಿರೋದ್ರಿಂದ ಸೊ ನಾನು ತುಂಬ ಚೆನ್ನಾಗಿ ಗೊತ್ತು. ಸೊ ಹಂಗಾಗಿ ಮತ್ತೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ಮೇಲೆ ಸ್ವಲ್ಪ ಕನ್ಫ್ಯೂಷನಲ್ಲಿದೆ. Because ಏನಾಗ್ಬಿಡುತ್ತೆ ಅಂದರೆ, ಎಲ್ಲ ಬಿಸ್ನೆಸ್ ಓನರ್ಗಳಿಗೂ ಒಂದು ಕಂಪ್ನಿನಲ್ಲಿ ಕೆಲಸ ಮಾಡಬೇಕಾದ್ರೆ ನಿಮ್ಮದೇ ಆದಂಥ ಒಂದು ಟೀಮ್ ಇರುತ್ತೆ, ಫ್ರೆಂಡ್ ಸರ್ಕಲ್ ಇರ್ತಾರೆ, ಒಂದು ಗೈಡೆನ್ಸ್ ಇರುತ್ತೆ, ಒಂದು ಮೆಂಟರ್ ಇರುತ್ತೆ, ಲೀಡರ್ಸ್ ಇರ್ತಾರೆ. ಬಟ್ ಅದು ಬಿಸ್ನೆಸ್ ಓನರ್ಸ್ಗೆ you'll be alone actually. You'll have to handle everything, like in terms of financial ಇರ್ಬೋದು, ಬೇರೆ ಪ್ರಾಬ್ಲಮ್ಸ್ ಇರ್ಬೋದು, ಎಲ್ಲನೂ ನೀವೇ ಹ್ಯಾಂಡಲ್ ಮಾಡಬೇಕಾಗುತ್ತೆ, ಯಾರ ಜೊತೆನೂ ಹೇಳ್ಕೊಳಕ್ಕಾಗೋದಿಲ್ಲ. ಬಟ್ ಅದೇ ಬಿಸ್ನೆಸ್ BTA join ಆದಮೇಲೆ ಒಂದು ಮತ್ತೆ ನನಗೊಂದು ಸರ್ಕಲ್ ಅನ್ನೋ ಸಿಕ್ತು, ಒಂದು ಫ್ಯಾಮ್ಲಿ ಅನ್ನೋ ಸಿಕ್ತು, same group, same mindset ಇರುವಂಥ ಫ್ಯಾಮ್ಲಿ ಅನ್ನೋದು ಸಿಕ್ತು ಆ್ಯಕ್ಚುಲಿ. ಏನೇ ಪ್ರಾಬ್ಲಮ್ ಬಂದರೂ ನಾವು ಈಸಿಯಾಗಿ ಹಂಚ್ಕೋಬೋದು. ಏನೇ ಡೌಟ್ಸ್ ಇದ್ದರೂ ನಾವು ಸತ್ಯ ಸರ್ ಹತ್ರ ಕೇಳಿದ್ರೆ ರೋಡ್ ಮ್ಯಾಪ್ ಕ್ಲಿಯರ್ ಆಗುತ್ತೆ ಆ್ಯಕ್ಚುಲಿ. ನಾವು ಏನು ಮಾಡಬೇಕು, ಹೆಂಗೆ ಹೋಗ್ಬೇಕಂತ ಒಂದು ರೋಡ್ ಮ್ಯಾಪ್ ಅನ್ನೋದು ಅವ್ರು ನೀಟಾಗಿ ಹಾಕ್ಕೊಡ್ತಾರೆ ಆ್ಯಕ್ಚುಲಿ. ಸೊ ಅದು ತುಂಬ ಹೆಲ್ಪ್ ಆದಂಗೆ ಆಯಿತು. ಸೊ ಇಲ್ಲಿ ಇಂಪ್ಲಿಮೆಂಟ್ ಮಾಡಿದ ಮೇಲೆ, ಸೊ ಸೇಮ್ ಇದನ್ನು ನನ್ನ ಬಿಸ್ನೆಸ್ಸಲ್ಲಿ ಇಂಪ್ಲಿಮೆಂಟ್ ಮಾಡಿದೆ. ಫಸ್ಟ್ ಏನಂತಂದರೆ, ಲೈಕ್ ಅವರು ಡ್ಯಾಶ್ಬೋರ್ಡ್ ಬಗ್ಗೆ ಹೇಳ್ಕೊಟ್ರು. ಸೊ ಡ್ಯಾಶ್ಬೋರ್ಡ್ ಅನ್ನೋದಂದರೆ ನಮ್ಮ ಡೈಲಿ ಲೈಫಲ್ಲಿ ನಾವು ಏನು ಮಾಡ್ತಿದ್ದೀವಿ, ಪರ್ ಡೇ ನಮ್ಮ ಟಾಸ್ಕ್ ಏನಿರುತ್ತೆ, ಸೊ ಅದನ್ನು ಬರೆದಿಟ್ಕೊಂಡು ನಮ್ಮ ಟೀಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀವಿ ನಾವು ಆ್ಯಕ್ಚುಲಿ. ಸೊ ಎವ್ರಿ ಡೇ ಅದನ್ನು ಮಾಡಿದಾಗ ನಮ್ಮ I mean <coughs> ನಮ್ಮ ಒಂದು ಸಾರಿ ಟಾಸ್ಕ್, ಪರ್ ಡೇ ಟಾಸ್ಕ್ ಏನಿದೆ ಅಂತ ಹೇಳ್ಬಿಟ್ಟು ನಾವು ಕ್ಲೀನಾಗಿ ಮಾನಿಟರ್ ಮಾಡ್ಕೊಂಡು ಅದನ್ನು ಅಚೀವ್ ಮಾಡಿದ್ದೀವಾ ಇಲ್ಲ, ಏನು ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು ನಮ್ಗೆ ಒಂದು ಗೊತ್ತಾಗುತ್ತೆ ಆ್ಯಕ್ಚುಲಿ. ಸೊ ಇದು ತುಂಬ ಹೆಲ್ಪ್ ಆಯಿತು. ಎರಡನೇದು ಬಂದುಬಿಟ್ಟು ಡೈಲಿ ಮಾರ್ನಿಂಗ್ ಟೀಮ್ ಹಡಲ್ ಅಂತ ಹೇಳ್ಬಿಟ್ಟು ಮಾಡ್ತೀವಿ ಆ್ಯಕ್ಚುಲಿ. ಟೀಮ್ ಹಡಲ್ ಹೆಂಗಂದರೆ, ಅದಕ್ಕೂ ಮುಂಚೆ ನನ್ನ ಹತ್ರ ಒಂದು 3 ಜನ ಟೀಮ್ ಇದ್ದಾರೆ. ಬಟ್ ಅವ್ರಿಗೆ ನಾನು ಏನು ಹೇಳ್ಕೊಡ್ಬೇಕು ಏನು ನನಗೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ನನಗೆ ಒಂದು ಕ್ಲಿಯರ್ ಪಿಕ್ಚರ್ ಅನ್ನೋದಿರಲಿಲ್ಲ. ಇವತ್ತಿನ ದಿವಸ ನಾನು ಏನು ಮಾಡಬೇಕು, ಯಾವ ಪ್ರಾಜೆಕ್ಟಲ್ಲಿ ಕೆಲಸ ಮಾಡಬೇಕು, ಏನು ಲೀಡ್ಸ್ ಇದೆಯಾ ಇಲ್ವಾ, ಏನೊಂದು ಒಂದು ಕ್ಲಾರಿಟಿ ಇರಲಿಲ್ಲ. ಅದೇ ಡೈಲಿ ಟೀಮ್ ಹಡಲ್ ಅನ್ನೋದು ಮಾಡಬೇಕಾದ್ರೆ ಸೊ ನನಗೊಂದು ಕ್ಲಿಯರ್ ಪಿಕ್ಚರ್ ಅನ್ನೋದು ಬಂತು ಆ್ಯಕ್ಚುಲಿ. ಸೊ ಪರ್ ಡಿಸೈನರ್ಗಾಗಲಿ ಅಥವಾ ಪ್ರೀ ಸೇಲ್ಸ್ ಟೀಮ್ ಇದ್ದಾರೆ, ಅವ್ರಿಗೆ ನಂಬರ್ ಆಫ್ ಕಾಲ್ಸ್ ಎಷ್ಟು ಮಾಡಬೇಕು, ಪರ್ ಡೇಗೆ ಮಿನಿಮಮ್ ಒಂದು 50 ಲೀಡ್ಸ್ಗೆ ಕಾಲ್ ಮಾಡಬೇಕಂತ ಹೇಳಿರ್ತೀವಿ. ನೆಕ್ಸ್ಟ್ ಡೇ ಅದನ್ನು ಟೀಮ್ ಹಡಲಲ್ಲಿ ನಾವು ಕೇಳ್ತೀವಿ, ಏನಾಯಿತು, ಎಷ್ಟು ರೆಸ್ಪಾನ್ಸ್ ಬಂದಿದೆ, ಎಷ್ಟು ಪಾಸಿಟಿವ್ ಆಯಿತು. ಸೊ ಆ ಡೇಟಾ ಬಗ್ಗೆ ನಮ್ಗೆ ಕ್ಲಿಯರ್ ಒಂದು ಲೀಡ್ಸ್ ಬಗ್ಗೆ ಒಂದು ಕ್ಲಿಯರ್ ಪಿಕ್ಚರ್ ಅನ್ನೋದು ಗೊತ್ತಾಗುತ್ತೆ. ಅದೇ ಥರ ಡಿಸೈನರ್ಗೂ ಸಹ ನಾನು ಟಾಸ್ಕ್ ಕೊಟ್ಟಿರ್ತೀನಿ, ಲೈಕ್ ಫೈನಲ್ ರೆಂಡ್ರಿಂಗ್ ಶೇರ್ ಮಾಡೋದಾಗಲಿ, ಕೊಟೇಶನ್ ಶೇರ್ ಮಾಡೋದಾಗಲಿ, ಈ ಥರ ಟಾಸ್ಕ್ನ ನೆಕ್ಸ್ಟ್ ಡೇ ನಾನು ಬಂದು ಕೇಳಿದಾಗ ಅವರು ಸಹ ಅಗ್ರೆಸಿವ್ ಆಗಿ ಫಿನಿಶ್ ಮಾಡಿರ್ತಾರೆ. ಇಲ್ಲಾಂದರೆ ಅವ್ರಿಗೆ ಗೊತ್ತಿರುತ್ತೆ ನಾನು ಕೇಳೇ ಕೇಳ್ತಾರೆ, ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದನ್ನು ಮಾನಿಟರ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಯಿತು. ಸೊ ಮೂರನೇದು ಬಂದುಬಿಟ್ಟು ಕಸ್ಟಮರ್ ಟೆಸ್ಟಿಮೋನಿಯಲ್ಸ್. ಲೈಕ್ ನಾವು ಎಷ್ಟೋ ಚೆನ್ನಾಗಿ ಕೆಲಸ ಮಾಡಿರ್ತೀವಿ, ಸೊ ನಾವು ಏನು ಮಾಡಿದ್ದೀವಿ ಅನ್ನೋ ಪ್ರೂಫ್ ನಮ್ಗೆ ಇರೋದಿಲ್ಲ ಆ್ಯಕ್ಚುಲಿ. ಸೊ ಈಗ ನಾನು ಬಂದುಬಿಟ್ಟು InteriorDesign ಆಗಿರೋದ್ರಿಂದ ತುಂಬ ಚೆನ್ನಾಗಿರೋ ಪ್ರಾಜೆಕ್ಟ್ಸ್ ಮಾಡಿರ್ತೀವಿ. ಒಂದು 8ರಿಂದ 10 ಲಕ್ಷ ಒಂದು ಪ್ರಾಜೆಕ್ಟ್ ವ್ಯಾಲ್ಯೂ ಇರುತ್ತೆ. ಅಷ್ಟು ನಮ್ಮನ್ನು ನಂಬಿ ಇನ್ವೆಸ್ಟ್ ಮಾಡಿದ್ದಾರೆ ಅಂತಂದರೆ, ಸೊ ಹೊಸ ಕಸ್ಟಮರ್ ಹಿಡಿಬೇಕಾದ್ರೆ ನಂಬಲಿಕ್ಕೆ ಕಷ್ಟ ಆಗುತ್ತೆ. ಅದೇ ಒಂದು ಸೋಷಿಯಲ್ ಮೀಡಿಯಾದಾಗಲಿ, ಯೂಟ್ಯೂಬ್ ಆಗಲಿ, ಒಂದು ವೀಡಿಯೋಸ್ ಆಗಲಿ, ಫೋಟೋಸ್ ಆಗಲಿ ಹಾಕ್ಬಿಟ್ಟು ವಿತ್ ಟೆಸ್ಟೋಮನಿಯಲ್ಸ್ ತೊಗೊಂಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ ಆ್ಯಕ್ಚುಲಿ. ಸೊ ಆ ಟೆಸ್ಟೋಮನಿಯಲ್ಸ್ನ ತಗೊಳ್ಳೋದಕ್ಕೆ ನಾನು ಸ್ಟಾರ್ಟ್ ಮಾಡಿದ್ದೀನಿ ಆ್ಯಕ್ಚುಲಿ. ಈಗ ನಾನು ಗೂಗಲಲ್ಲಿ ನನ್ನ NEO DECORS ಅಂತ ಓಪನ್ ಮಾಡಿದ್ರೆ you will get more than 20 reviews ಇದೆ. ಎಲ್ಲ ಸಹ 5 ಸ್ಟಾರ್ ರಿವ್ಯೂಸ್ ಇದೆ ಆ್ಯಕ್ಚುಲಿ, ವಿತ್ ಫೋಟೋಸು ಸಮೇತ. ಸೊ ಅದು ಇರೋದ್ರಿಂದ ಯಾವುದೇ ಕಸ್ಟಮರ್, ಹೊಸ ಕಸ್ಟಮರ್ಸ್ಗೆ ಡೌಟ್ ಅನ್ನೋದಿರಲ್ಲ, because they have their own videos ಆಗಲಿ, ಪಿಕ್ಚರ್ ಆಗಲಿ, ಎಲ್ಲ ಎವ್ರಿಥಿಂಗ್ ಇದೆ. ಅದೊಂದು ಹೆಲ್ಪ್ ಆಯಿತು. ಮತ್ತು daily before and after projects, like ನಾವು ಇನಿಷಿಯಲಿ ಮೆಷರ್ಮೆಂಟ್ಗೆ ಹೋಗ್ಬೇಕಾದ್ರೆ ಸೈಟ್ ಕಂಡೀಷನ್ ಹೆಂಗಿರುತ್ತೆ, ವೀಡಿಯೋಸು ಮತ್ತು ಫೋಟೋಸ್ ತಗೊಂಡಿರ್ತೀವಿ. ಸೇಮ್ ಅದೇ ಪ್ರಾಜೆಕ್ಟ್ನ ಕಂಪ್ಲೀಟ್ ಆದಮೇಲೆ ಆ ವೀಡಿಯೋಸ್ ಆ್ಯಂಡ್ ಫೋಟೋಸ್ ತೆಗೆದ್ಬಿಟ್ಟು ಯೂಟ್ಯೂಬಲ್ಲಿ ಹಾಕೋದ್ರಿಂದ ಬಿಫೋರ್ ಆ್ಯಂಡ್ ಆಫ್ಟರ್ ಕಂಪ್ಯಾರಿಸನ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಅವಾಗ ನಮ್ಮ ಪ್ರಾಡಕ್ಟ್ ಬಗ್ಗೆನೂ ಮಾತಾಡಿರ್ತೀವಿ. ಸೊ ಇದು ಸಹ ತುಂಬ ಹೆಲ್ಪ್ ಆಗ್ತದೆ. ಇದು ಮೇನ್ ಥಿಂಗು. ಸೊ <clears throat> ಮೂರನೇದು ಬಂದುಬಿಟ್ಟು ಆ್ಯಕ್ಚುಲಿ ಸೋಷಿಯಲ್ ಮಾರ್ಕೆಟಿಂಗಿಂದ ನಾವು ಲೀಡ್ ಜನ್ರೇಷನ್ನು ಅನು ಮೇಡಮ್ ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಿದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ. From the scratch, first of all ನಮಗೆ ಡಿಜಿಟಲ್ ಮಾರ್ಕೆಟಿಂಗ್ ಅಂದರೆ ಏನಂತಲೇ ಗೊತ್ತಿರಲಿಲ್ಲ. ಸೊ ನಾವು ಡೈಲಿ ಟೈಮ್ ಪಾಸ್ ಮಾಡಬೇಕಾದ್ರೆ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡೋದು, ನಾವು ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಮ್ಗೆ ಅನಿಸ್ತಾ ಇತ್ತು. ಬಟ್ ಅದು ಹೆಂಗೆ ಮಾಡಬೇಕು ಏನು ಅದ್ರ ಬಗ್ಗೆ ABCD ಗೊತ್ತಿರಲಿಲ್ಲ. ಸೊ ಅದನ್ನು ಅನು ಮೇಡಮ್ ತುಂಬ ಸ್ಕ್ರಾಚಿಂದ ಹೇಳ್ಕೊಡ್ತಾರೆ, ಅದು ತುಂಬ ಹೆಲ್ಪ್ ಆಗುತ್ತೆ. Even uneducated people can easily learn how to do the videos. ಇದು ಒಂದು ಗ್ರೇಟ್ ಅಚೀವ್ಮೆಂಟ್ ಅಂತಲೇ ಹೇಳ್ಬೋದು ಇದರಲ್ಲಿ. Because ಈ ಡಿಜಿಟಲ್ ಮಾರ್ಕೆಟಿಂಗ್ ಕಲ್ತ ಮೇಲೆ even if you not into this business also ಬೇರೆ ಸೋರ್ಸಿಂದನೂ ನೀವು ಅರ್ನ್ ಮಾಡ್ಬೋದು ಆ್ಯಕ್ಚುಲಿ, ವಿಡಿಯೋಸ್ ರೀಲ್ಸ್ ಎಲ್ಲ ಮಾಡಿಬಿಟ್ಟು. ಲೈಕ್ ಸೊ ಈ ಡಿಜಿಟಲ್ ಮಾರ್ಕೆಟಿಂಗ್ ಕಲ್ತಿರೋದ್ರಿಂದ ಸಮ್ಟೈಮ್ಸ್ ನಾವು ಪ್ಯಾಸಿವ್ ಇನ್ಕಮ್ಸು ಸಹ ಅರ್ನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಲೈಕ್ ನಮ್ಮದೇ ಪ್ರಾಜೆಕ್ಟ್ಸ್ನ ಹಾಕ್ಬಿಟ್ಟು ವಿಡಿಯೋಸ್ ಹಾಕಿದ್ದೀವಿ ಅಂದರೆ ಇವತ್ತು ಹಾಕಿರೋ ವಿಡಿಯೋ ಇನ್ನೊಂದು 3 ತಿಂಗಳು 6 ತಿಂಗಳು ಯಾರೋ ಒಬ್ಬರು ನೋಡ್ತಾ ಇದ್ದಾರೆ ಅಂದರೆ ವ್ಯೂಸ್ ಸಿಗುತ್ತೆ. ಅದರಿಂದ ನಮಗೆ ಕ್ರೆಡಿಟ್ಸು ಸಹ ಬರುತ್ತೆ. ಆ್ಯಕ್ಚುಲಿ ಪ್ಯಾಸಿವ್ ಇನ್ಕಮ್ ಕ್ರಿಯೇಟ್ ಮಾಡ್ದಂಗೆ ಆಗುತ್ತೆ. ಸೊ ಇದೊಂದು. ಸೊ ನೆಕ್ಸ್ಟ್ ಬಂದುಬಿಟ್ಟು ನನ್ನ ಅಜೆಂಡಾ ಈ ಬಿಸ್ನೆಸ್ ಬಂದಮೇಲೆ ಏನಂತಂದರೆ ನನ್ನದೇ ಆದಂಥ ಮಿನಿಮಮ್ ಒಂದು 100 ಮೆಂಬರ್ಸ್ ಸ್ಟಾಫ್ನ ರೆಡಿ ಮಾಡಬೇಕಂತ ನಾನು ಪ್ಲಾನ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಅಟ್ಲೀಸ್ಟ್ ಒಂದು 10 ಏನೋ ಡಿಫ್ರೆಂಟ್ ಲೊಕೇಶನ್ಸಲ್ಲಿ ನನ್ನ ಶೋರೂಮ್ಸ್ ಮಾಡ್ಕೋಬೇಕಂತ ಹೇಳ್ಬಿಟ್ಟು ಒಂದು ಗುರಿ ಇಟ್ಕೊಂಡಿದ್ದೀನಿ. ಸೊ ಸತ್ಯ ಸರ್ ಸಪೋರ್ಟಿಂದ 100% ಅದು ಹಾಗೇ ಆಗುತ್ತೆ ಅಂತ ಗೊತ್ತು. ಸೊ ಲಾಸ್ಟ್ <coughs> ಒನ್ ಇಯರಲ್ಲಿ, I mean ಫೆಬ್ರವರಿಂದ ಟಿಲ್ ಡೇಟ್ಗೆ actually, so we have done almost 3 CR business. More than this ಏನಂತಂದರೆ ಒಂದೇ ಸೊಸೈಟಿಯಲ್ಲಿ we have done almost 45 projects, residential interior designing projects ನಾವು ಮಾಡಿದ್ದೀವಿ. ಎಲ್ಲೂ ಬೇರೆ ಕಡೆ ಹೋಗಿದ್ರೆ ಒಂದೇ ಸೊಸೈಟಿಯಲ್ಲಿ ಮಾಡಿರೋದು. ಇದು ಒಂದು ಅಚೀವ್ಮೆಂಟ್ ಅಂತಲೇ ಹೇಳ್ಬೋದು, ಶ್ರೀರಾಮ್ ಲಿಬರ್ಟಿ ಸ್ಕ್ವೇರ್ ಅಂತ ಹೇಳ್ಬಿಟ್ಟು. ಓಕೆ, ಸೊ ಮೇನ್ಲಿ ಅಲ್ಲಿ ಎವ್ರಿ ವೀಕೆಂಡ್ ನಾವು ಅಲ್ಲೇ ಇರ್ತೀವಿ. ವೀಕೆಂಡ್ ಏನು ಕಸ್ಟಮರ್ಸ್ ಬರ್ತಾರಲ್ಲ ಅವ್ರನ್ನ ಡೈರೆಕ್ಟಾಗಿ ಮೀಟ್ ಮಾಡಿಬಿಟ್ಟು ನಮ್ಮ ಪ್ರಾಜೆಕ್ಟ್ಸ್ನ ಕರ್ಕೊಂಡೋಗಿ ತೋರಿಸ್ತೀವಿ, ಯಾವುದೇ ಥರ ಸಂಕೋಚ ಅಥವಾ ಭಯ ಇಲ್ದಿರ. Because ನಾವು ಹಾಕಿರೋ ಕ್ವಾಲಿಟಿ ಹಂಗಿದೆ. ಇದು ಸಹ ಸತ್ಯ ಸರ್ ಹೇಳ್ಕೊಟ್ಟಿದ್ದು. ನಾವು ಕ್ವಾಲಿಟಿ ಸ್ಟ್ಯಾಂಡರ್ಡ್ಸ್ನ ಯಾವ ಥರ ಮೇಂಟೈನ್ ಮಾಡ್ತೀವೋ ಅದ್ರ ಮೇಲೆ ನಮ್ಮ ಬಿಸ್ನೆಸ್ ಅನ್ನೋದು ಡಿಪೆಂಡ್ ಆಗುತ್ತೆ. ಈ ಕಾಂಪಿಟೇಟರ್ಸ್ ಅನ್ನೋ ಪ್ರಾಬ್ಲಮ್ ಇದೆ ಯಾವ ಥರ ಹೊರಗಡೆ ಬೀಳ್ಬೇಕಂತಂದರೆ you have to stand out from the market. ಯಾವ ಥರ ಸ್ಟ್ಯಾಂಡ್ ಔಟ್ ಆಗ್ತದೆ ಅಂದರೆ you maintain your own USPs actually. Quality ಆಗಿರಲಿ, ಡಿಫ್ರೆಂಟ್ ಟೈಪ್ಸ್ ಆಫ್ ಡಿಸೈನ್ಸ್ ಕೊಡೋದಾಗಿರಲಿ. ಲೈಕ್ ಎಲ್ಲ ಕಾರ್ಪೆಂಟರ್ಸ್ ಅವರು ಇವರೆಲ್ಲ ಅವ್ರಿಗೆ ಡಿಸೈನ್ ಸ್ಕಿಲ್ಸ್ ಏನಿರಲ್ಲ, ನೀವೇನು ಹೇಳ್ತೀರೋ ಅವ್ರು ಮಾಡಿಬಿಡ್ತಾರೆ. ಬಟ್ ನಮ್ದು ಆ ಥರ ಇಲ್ಲ. ಸೊ ನಾವೇನು ಮಾಡ್ತೀವಿ, ಅವ್ರ ಫ್ಲೋರ್ ಪ್ಲಾನ್ ಇಸ್ಕೊಂಡು ಫಸ್ಟ್ ಮಾಡೆಲಿಂಗ್ ಕ್ರಿಯೇಟ್ ಮಾಡಿ ಒಂದು ವರ್ಚುವಲ್ ವೀಡಿಯೋಸ್ ಎಲ್ಲ ಕ್ರಿಯೇಟ್ ಮಾಡಿ ತೋರಿಸ್ತೀವಿ. ಅವಾಗ ಏನಾಗುತ್ತೆ, ನಮ್ಮ ಪ್ರೊಫೆಷ್ನಲಿಸಮ್ ಏನು ಮತ್ತು ನಮ್ಮ ಸ್ಟ್ರೆಂತ್ ಏನು ಅನ್ನೋದು ಕಸ್ಟಮರ್ಸ್ ಗೊತ್ತಾಗುತ್ತೆ. ಇದರಿಂದ ಈಸಿಯಾಗಿ ಕನ್ವಿನ್ಸ್ ಆಗ್ತಾರೆ. ಮತ್ತು ಅದೇ ಪ್ರಾಜೆಕ್ಟಲ್ಲಿ ನಾವು ಪ್ರಾಜೆಕ್ಟ್ಸ್ ಎಕ್ಸಿಕ್ಯೂಟ್ ಆಗಿರೋದ್ರಿಂದ ಅದನ್ನು ಕರ್ಕೊಂಡೋಗಿ ತೋರಿಸಿದಾಗ ಅವ್ರಿಗೊಂದು ಕಾನ್ಫಿಡೆನ್ಸ್ ಬರುತ್ತೆ. ಸೊ ಈಸಿಯಾಗಿ ನಮಗೆ ಬುಕ್ಕಿಂಗ್ ಆಗ್ತಾಯಿದೆ. ಸೊ ಇವೆಲ್ಲ ಗೈಡೆನ್ಸು ಸಹ ನಮಗೆ ಸತ್ಯ ಸರ್ ಕಡೆಯಿಂದ ಸಿಕ್ಕಿದೆ. So thanks to BTA actually.